ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಅಡ್ಡ ಮತದಾನ, ಪಕ್ಷಾಂತರ, ಪಕ್ಷೇತರ ಅಭ್ಯರ್ಥಿಗಳ ಹೈಜಾಕ್ ನಡುವೆಯೂ ಬಿಜೆಪಿಯ ಗೆಲುವು. ಅಧ್ಯಕ್ಷರಾಗಿ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷರಾಗಿ ಬಿಜೆಪಿಯ ಸವಿತಾ ವಾಸು. ಸಂಸದರು, ಶಾಸಕರಿಂದ ಮತದಾನ. ಅಂತಿಮವಾಗಿ ತೀವ್ರ ಕುತೂಹಲ ಕೆರಳಿಸಿದ ನಗರಸಭಾ ಚುನಾವಣೆಯಲ್ಲಿ ಬಿಜೆಪಿಯೇ ಅಧಿಕಾರ ಹಿಡಿಯುವಲ್ಲಿ ಸಫಲವಾಗಿದೆ. ವಾರ್ತೆಗಳು ನೀವು ನೋಡ್ತಾ ಇರಿ, ಮುಂದುವರಿಯುತ್ತೆ. ಸಾಗರ ನಗರಸಭೆ ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ಸದಸ್ಯೆ ಮೈತ್ರಿ ಪಾಟೀಲ್ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಬಿಜೆಪಿ ಸದಸ್ಯೆ ಸವಿತಾ ವಾಸು ಆಯ್ಕೆಯಾದರು. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಬುಧವಾರ ಹನ್ನೊಂದು ಗಂಟೆಗೆ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಮೈತ್ರಿ ಪಾಟೀಲ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸವಿತಾ ವಾಸು ನಾಮಪತ್ರ ಸಲ್ಲಿಸಿದರೆ, ಕಾಂಗ್ರೆಸ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಮಧುಮಾಲತಿ ಕಲ್ಲಪ್ಪ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಗಣಪತಿ ಮಂಡಗಳಲ್ಲಿ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ಎರಡು ತಾಸುಗಳ ನಂತರ ಮಧ್ಯಾಹ್ನ ಒಂದು ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಕ್ರಿಯೆ ನಡೆದು ನಗರಸಭೆ ಸದಸ್ಯರುಗಳಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಸದಸ್ಯೆ ಮೈತ್ರಿ ಪಾಟೀಲ್ ಪರವಾಗಿ ಬೆಂಬಲ ಸೂಚಿಸುವವರು ಕೈ ಎತ್ತುವ ಮೂಲಕ ಬೆಂಬಲ ಸೂಚಿಸುವಂತೆ ಚುನಾವಣಾಧಿಕಾರಿ ಉಪವಿಭಾಗಾಧಿಕಾರಿ ಯತೀಶ್ ಐಎಸ್ ಅವರು ತಿಳಿಸಿದರು. ಮೈತ್ರಿ ಪಾಟೀಲ್ ಪರವಾಗಿ ಹದಿಮೂರು ಸದಸ್ಯರು ಬೆಂಬಲಿಸಿದರು. ನಂತರ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಕಾಂಗ್ರೆಸ್ ಸದಸ್ಯೆ ಮಧುಮಾಲತಿ ಪರವಾಗಿ ಹದಿನೈದು ಸದಸ್ಯರು ಬೆಂಬಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಬಿಜೆಪಿ ಸದಸ್ಯೆ ಸವಿತಾ ವಾಸು ಪರವಾಗಿ ಹದಿನೇಳು ಸದಸ್ಯರು ಬೆಂಬಲಿಸಿದರೆ, ಕಾಂಗ್ರೆಸ್ ಸದಸ್ಯ ಗಣಪತಿ ಮಂಡಗಳ ಪರವಾಗಿ ಹದಿನೈದು ಸದಸ್ಯರು ಬೆಂಬಲ ಸೂಚಿಸಿದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ಬಿಜೆಪಿ ಸದಸ್ಯೆ ಮೈತ್ರಿ ಪಾಟೀಲ್ ನಗರಸಭೆ ನೂತನ ಅಧ್ಯಕ್ಷರಾಗಿ ಬಹುಮತದಿಂದ ಆಯ್ಕೆಯಾಗಿದ್ದಾರೆ ಎಂದು ಹಾಗೂ ಉಪಾಧ್ಯಕ್ಷರಾಗಿ ಬಿಜೆಪಿ ಸದಸ್ಯೆ ಸವಿತಾ ವಾಸು ಅವರು ಆಯ್ಕೆಯಾಗಿದ್ದಾರೆ ಎಂದು ಉಪವಿಭಾಗಾಧಿಕಾರಿಗಳು ಘೋಷಿಸಿದರು. ವ್ಯಾಪಕ ಪೊಲೀಸ್ ಬಂದೋಬಸ್ತ್. ಸಾಗರ ನಗರಸಭೆ ಚುನಾವಣೆ ಇತಿಹಾಸದಲ್ಲಿ ಇಷ್ಟೊಂದು ಪೊಲೀಸ್ ಬಂದೋಬಸ್ತ್ ಕಲ್ಪಿಸಿರಲಿಲ್ಲ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದರು. ನಗರಸಭೆ ಎದುರಿನ ರಸ್ತೆಯ ಅಂಚೆ ಅಂಚೆ ಕಚೇರಿ ವೃತ್ತದಲ್ಲಿ ಬ್ಯಾರಿಕೇಡ್ ಅಳವಡಿಸಿ ಸಾರ್ವಜನಿಕರ ಸಂಚಾರಕ್ಕೆ ತಡೆಯೊಡ್ಡಿದರು. ಮತ್ತೊಂದು ಕಡೆ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆ ಎದುರಿನಲ್ಲಿ ಬ್ಯಾರಿಕೇಡ್ ಅಳವಡಿಸಿ ವಾಹನಗಳು ಮತ್ತು ಜನರ ಪ್ರವೇಶವನ್ನು ನಗರಸಭೆ ಎದುರಿಗೆ ಬರದಂತೆ ನಿರ್ಬಂಧಿಸಿದ್ದರು. ಶಿವಮೊಗ್ಗದಿಂದ ಹೆಚ್ಚುವರಿ ಪೊಲೀಸ್ ಪಡೆಗಳನ್ನು, ಮೀಸಲು ಪೊಲೀಸ್ ತುಕಡಿಗಳನ್ನು ಮೊದಲ ದಿನವೇ ಕರೆಸಿಕೊಂಡಿದ್ದರು. ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯ್ಕ ಅವರು ಸಾಗರ ಉಪವಿಭಾಗೀಯ ವ್ಯಾಪ್ತಿಯಲ್ಲಿನ ಪೊಲೀಸ್ ಪೊಲೀಸರನ್ನು ಈ ಇಲ್ಲಿಗೆ ಕರೆಸಿಕೊಂಡು ಬಂದೋಬಸ್ತನ್ನು ಕಲ್ಪಿಸಿದ್ದರು.
ರಾಜ್ಯದ ಪ್ರಭಾವಿ ನಿಗಮ ಮಂಡಳಿಯ ಅಧ್ಯಕ್ಷರು, ಶಾಸಕರು, ಇಷ್ಟು ಸಹಕಾರನ ಒಬ್ಬ ಶಾಸಕರು ಕೊಟ್ಟರೆ ನಾನು ರಾಜ್ಯ ಸರ್ಕಾರನೇ ಬದಲಾವಣೆ ಮಾಡ್ತೀನಿ.
ನಗರಸಭೆ ಸದಸ್ಯರ ಹೈಜಾಕ್ ರಣತಂತ್ರ.
ಅದರಲ್ಲಿ ವಿಫಲ ಆಗಿದ್ದಾರೆ ಅಂತಂದ್ರೆ ಬಿಜೆಪಿಯ ಗೆಲುವು, ಪ್ರಜಾತಂತ್ರದ ಗೆಲುವು, ನಮ್ಮೆಲ್ಲ ನಾಯಕರ ಗೆಲುವು ಅನ್ನೋದಕ್ಕೆ ಇಷ್ಟಪಡ್ತೇನೆ.
ಸಹಜವಾಗಿ ಸಾಗರದ ನಗರಸಭೆ ಸದಸ್ಯ ಬಲಾಬಲ ಲೆಕ್ಕಾಚಾರದಲ್ಲಿ ಬಿಜೆಪಿ ಸರಳ ಬಹುಮತದೊಂದಿಗೆ ಪಕ್ಷೇತರ ಸದಸ್ಯರ ಬೆಂಬಲ ಪಡೆಯುವ ಮೂಲಕ ಹೆಚ್ಚಿನ ಬೆಂಬಲದಲ್ಲಿ ಬಿಜೆಪಿ ಸದಸ್ಯೆ ಮಧುರಾ ಶಿವಾನಂದ್ ಈ ಹಿಂದೆ ಹಾಗೂ ಉಪಾಧ್ಯಕ್ಷರಾಗಿ ವಿ ಮಹೇಶ್ ಕಳೆದ
ಆ ಗೆಲುವೇ ಎಲ್ಲದಕ್ಕೂ ಉತ್ತರ ಇದೆ.
ಇದಕ್ಕಾಗಿ ನನಗೆ ಸಹಕಾರವನ್ನು ನೀಡಿದಂತಹ ಆ, ಸಂಸ್ ಸಂಸದರು ಹಾಗೂ ಜಿಲ್ಲಾಧ್ಯಕ್ಷರು, ಶಾಸಕರು ಹಾಗೂ ನನ್ನೆಲ್ಲ ನಗರಸಭಾ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನು ಅದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಅವಧಿಯಲ್ಲಿ ಆಡಳಿತವನ್ನು ನಡೆಸಿದ್ದಾರೆ. ಕಳೆದ ಎರಡು ವರ್ಷ ಆರು ತಿಂಗಳ ಅವಧಿಯ ನಂತರ ಅಧ್ಯಕ್ಷರು ಉಪಾಧ್ಯಕ್ಷರ ಮೀಸಲು ಬದಲಾವಣೆಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಮಹಿಳಾ ಮೀಸಲು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗದ ಎ ಮೀಸಲು ಘೋಷಣೆಯಾಗಿತ್ತು. ಚುನಾವಣೆಯು ಘೋಷಣೆಯಾಗಿ ಉಪವಿಭಾಗಾಧಿಕಾರಿಗಳು ಸದಸ್ಯರುಗಳಿಗೆ ಚುನಾವಣಾ ತಿಳುವಳಿಕೆ ಪತ್ರವನ್ನು ಕಳಿಸಿದರು.
ಹಾಗೂ ಆಡಳಿತಾಧಿಕಾರಿಯಾಗಿ ನನ್ನ ಪ್ರೇಮಾ ಕಿರಣ್ ಸಿಂಗ್ ಅವರು, ಉಪಾಧ್ಯಕ್ಷರಾಗಿ ಸವಿತಾ ವಾಸು ಅವರು ಹಾಗೂ ಎಲ್ಲ ಸತೀಶ್ ಅವರು, ಗಣೇಶ್ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂತಹ ಗಣೇಶ್ ಪ್ರಸಾದ್ರವರು, ಮಾಜಿ ನಗರಸಭಾ ಸದಸ್ಯರಾದಂತಹ ಪ್ರಕಾಶ್ ಅವರು ಹಾಗೂ ಎಲ್ಲ ನನ್ನ ಸಹ- ಸಹೋದ್ಯೋಗಿಗಳು, ಎಲ್ಲ ಮಹಿಳಾ ಕೌನ್ಸಿಲರ್ಗಳು ಕೂಡ ಹಾಗೂ ಆ, ಶ್ರೀನನ್ ಅವರು, ಪ್ರತಿಯೊಬ್ಬರು ಕೂಡ ಎಲ್ಲ ಹೆಸರನ್ನು ನಾನು ತಗೊಳ್ತಾ ಇದ್ದೀನಿ.
ಹೀಗಿರುವಾಗ ನಗರಸಭೆ ಸದಸ್ಯ ಮಾಜಿ ಅಧ್ಯಕ್ಷೆ ಲಲಿತಮ್ಮನವರು ನಗರಸಭೆ ಚುನಾವಣೆಯಲ್ಲಿ ಮೀಸಲಾತಿಯಲ್ಲಿ ದಲಿತ ಸಮುದಾಯಕ್ಕೆ ಅನ್ಯಾಯವಾಗಿದೆ ಎಂದು ರಾಜ್ಯ ಉಚ್ಚ ನ್ಯಾಯಾಲಯದಿಂದ ಪ್ರಶ್ನೆ ಮಾಡಿದ ಪರಿಣಾಮ ಹೈಕೋರ್ಟ್ ಚುನಾವಣೆಗೆ ಪ್ರಕ್ರಿಯೆ ನೀಡಿ ತಡೆ ನೀಡಿತ್ತು. ಇದಾದ ನಂತರ ವರ್ಷಗಟ್ಟಲೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಉಪವಿಭಾಗಾಧಿಕಾರಿಗಳ ಆಡಳಿತಾಧಿಕಾರಿಗಳ ಆಡಳಿತದಲ್ಲಿಯೇ ನಗರಸಭೆ ಕಾರ್ಯನಿರ್ವಹಿಸುವಂತಾಗಿತ್ತು. ಪ್ರಸ್ತುತ ನ್ಯಾಯಾಲಯದ ತೆರೆ ತೆರವುಗೊಂಡ ಬಳಿಕ ಮಂಗಳವಾರ ನಡೆದ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಗೆ ಭಾರೀ ಲಾಬಿ ತಂತ್ರ ಹಾಗೂ ಕುತಂತ್ರಗಳು ಮಿತಿಮೀರಿ ನಡೆದಿರುವುದು ಕಂಡುಬರುತ್ತದೆ.
ಎಲ್ಲ ನಗರಸಭಾ ಸದಸ್ಯರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಗೆಲುವು ಇದು, ನನ್ನ ಗೆಲುವಲ್ಲ, ಪಕ್ಷದ ಗೆಲುವು.
ಈ ಒಂದು ಈ ಒಂದು ಸಂದರ್ಭದಲ್ಲಿ ನಗರಸಭೆಯ
ಪಕ್ಷ ಏನು ಹೇಳುತ್ತೆ ಹಾಗೆ ನಾವು ಮುಂದಿನ ದಿನಗಳಲ್ಲೂ ನಡ್ಕೊಳ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಅನ್ನೋ ಒಂದು ದೊಡ್ಡ ಪಕ್ಷದಿಂದ ಬಂದಿರತಕ್ಕಂಥವ್ರು.
ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ತೀವ್ರ ಕುತೂಹಲ ಹಾಗೂ ಅಚ್ಚರಿಗಳಿಗೆ ಕಾರಣವಾಯಿತು.
ಇದರಲ್ಲಿ ಪಕ್ಷ ಮತ್ತು ಸಂಘಟನೆ ಜೊತೆಗೆ ಆಡಳಿತವನ್ನು ಕೂಡ ನಾವು ಕೊಂಡೊಯ್ತೇವೆ. ಸಾಗರದ ಜನತೆಗೆ ಏನು ಹೇಳ್ತೀನಿ ಅಂತ ಅಂದರೆ, ಅಧಿಕಾರಾವಧಿ ಕಡಿಮೆ ಇದೆ ಹಾಗೂ ಶಾಸಕರ ಸಹಕಾರ ಮತ್ತು ನಮ್ಮೆಲ್ಲರ ನಗರಸಭಾ ಸದಸ್ಯರ ಸಹಕಾರದಿಂದ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸವನ್ನು ನಾವು ಮಾಡ್ತೇವೆ.
ರಾಜಕೀಯ ವ್ಯವಸ್ಥೆಗಳ ಕುರಿತಾಗಿ ಸಾರ್ವಜನಿಕವಾಗಿ ರಾಜಕೀಯ ಬಣ್ಣ ಬಯಲಾದಂತಾಗಿದೆ. ಸದಸ್ಯರ ಸಂಖ್ಯೆ ಬಲ. ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ವಾರ್ಡ್ಗಳಿದ್ದು ಮೂವತ್ತೊಂದು ಚುನಾಯಿತ ಸದಸ್ಯರುಗಳು ಇದ್ದಾರೆ. ಇದರಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧಿಕಾರ ಹಿಡಿಯುವಲ್ಲಿನ ಮ್ಯಾಜಿಕ್ ಸಂಖ್ಯೆ ಹದಿನಾರು.
ಅದಕ್ಕಾಗಿ ಹೆಚ್ಚಿನ ಸಹಕಾರವನ್ನು ಕೊಟ್ಟಂಥ ಆ, ಸಂಸದರು, ನ- ರಾಜ್ಯಾಧ್ಯಕ್ಷರು ಹಾಗೂ ಯಡಿಯೂರಪ್ಪಾಜಿಯವರಿಗೂ ಕೂಡ ನಾನು ನ- ಧನ್ಯವಾದಗಳನ್ನು
ಸದಸ್ಯ ಬಲ ಬಿಜೆಪಿ ಸದಸ್ಯರು ಚುನಾಯಿತರಾಗಿದ್ದರು. ಕಾಂಗ್ರೆಸ್ ಪಕ್ಷದಿಂದ ಒಂಬತ್ತು ಸದಸ್ಯರು ಹಾಗೂ ಜೆಡಿಎಸ್ನಿಂದ ಒಂದು ಮತ್ತು ಐದು ಸದಸ್ಯರು ಪಕ್ಷೇತರರಾಗಿ ಜಯಗಳಿಸಿದರು. ಇದರಲ್ಲಿ ಪಕ್ಷೇತರ ಸದಸ್ಯರುಗಳಾದ ಕುಸುಮಾ ಸುಬ್ಬಣ್ಣ ಹಾಗೂ ತುಕಾರಾಂ ಬಿಜೆಪಿ ಪಕ್ಷದವರೇ ಆಗಿದ್ದರು. ಚುನಾವಣೆ ಸಂದರ್ಭದಲ್ಲಿ ವ್ಯತ್ಯಾಸಗಳಿಂದ ಪಕ್ಷೇತರರಾಗಿದ್ದರು. ಬಿಜೆಪಿ ಪಕ್ಷದ ಶಾಸಕರಾಗಿ ಹಾಲಪ್ಪ ಹರತಾಳು ಇದ್ದಿದ್ದರಿಂದ ಸಹಜವಾಗಿಯೇ ಪಕ್ಷೇತರರು ಬಿಜೆಪಿ ಬೆಂಬಲಿಸಿ ತಮ್ಮ ವಾರ್ಡಿನ ಕೆಲಸಗಳ ಬೇಡಿಕೆ ಇಟ್ಟಿದ್ದರು. ಸದಸ್ಯರ ಹೈಜಾಕ್. ಬದಲಾದ ರಾಜಕೀಯ ವ್ಯವಸ್ಥೆಯಲ್ಲಿ ಸಾಗರ ಕ್ಷೇತ್ರದ ಶಾಸಕರು ಕಾಂಗ್ರೆಸ್ ಪಕ್ಷದ ಗೋಪಾಲಕೃಷ್ಣ ಬೇಳೂರು ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷಗಳು ಕಳೆದವು. ಈಗ ಎದುರಾದ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮುಂದಿನ ಒಂಬತ್ತು ತಿಂಗಳ ಅವಧಿಯ ನಗರಸಭೆ ಅಧಿಕಾರವನ್ನು ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಳ್ಳಲು ಆಪರೇಷನ್ ಹಸ್ತದ ಕಾರ್ಯಾಚರಣೆಗೆ ಬಿಜೆಪಿಯಿಂದ ಚುನಾಯಿತರಾಗಿರುವ ಸದಸ್ಯ ಅಳವೆಕೋಡಿ ಶಂಕರ್ ಮತ್ತಿತರ ಸದಸ್ಯರುಗಳ ಮೂಲಕ ಸರ್ಜಿಕಲ್ ಸ್ಟ್ರೈಕ್ ಮಾಡಿಸಿಯೇ ಬಿಟ್ಟರು. ಬಿಜೆಪಿಯ ಐದರಿಂದ ಆರು ಸದಸ್ಯರುಗಳು ಹೈಜಾಕ್ ಮಾಡುವ ತಂತ್ರಗಾರಿಕೆ ಆಪರೇಷನ್ ಶುರುವಾಗಿದ್ದರೂ ಕೂಡ ಆಪರೇಷನ್ಗೆ ನಿಯೋಜನೆಗೊಂಡವರ ಕೈಗುಣ ಸರಿಯಿಲ್ಲದ ಕಾರಣ ಕೆಲವರ ಇಬ್ಬರು ಕೇವಲ ಇಬ್ಬರು ಬಿಜೆಪಿ ಸದಸ್ಯರುಗಳು ಆಪರೇಷನ್ ಮಾತ್ರ ಸಕ್ಸಸ್ ಆಗುವಲ್ಲಿ ಸಫಲವಾಯಿತು. ಇನ್ನು ಪಕ್ಷೇತರ ಸದಸ್ಯರುಗಳಾದ ನಾದಿರಾ ತಾಹಿರ್ ಮತ್ತು ಉಷಾ ಗುರುಮೂರ್ತಿ ಹಾಗೂ ಕುಸುಮ ಸುಬ್ಬಣ್ಣ ಇವರುಗಳನ್ನು ಕಾಂಗ್ರೆಸ್ನಿಂದ ಯಶಸ್ವಿಯಾಗಿ ಕಾರ್ಯಾಚರಣೆ ಮೂಲಕ ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಶಾಸಕರು ಸಫಲರಾದರು. ಇದರಲ್ಲಿ ಕಾಂಗ್ರೆಸ್ ತೆಕ್ಕೆಗೆ ಸಿಲುಕಿ ಆಂತರಿಕ ಒಪ್ಪಂದದಲ್ಲಿ ಯಶಸ್ವಿಯಾಗಿದ್ದರೂ ಕೊನೆ ಗಳಿಗೆಯಲ್ಲಿ ತಪ್ಪಿಸಿಕೊಂಡ ಪಕ್ಷೇತರ ಸದಸ್ಯ ಸತೀಶ್ ರಾಮನಗರ ಅಂತಿಮವಾಗಿ ಬಿಜೆಪಿ ಜೊತೆಗೆ ಸೇರಿ ಲೋಕಸಭಾ ಸದಸ್ಯರ ಮುಂದೆ ಹಾಜರಾಗಿ ಬಿಜೆಪಿ ಬೆಂಬಲಿಸುವ ಮೂಲಕ ಬಿಜೆಪಿಗೆ ಗೆಲುವಿಗೆ ಸಹಕಾರಿಯಾಗಿದ್ದಾರೆ. ಎಚ್ಚೆತ್ತುಕೊಂಡ ಬಿಜೆಪಿ.
ನಗರಸಭೆ ಚುನಾವಣೆ ಘೋಷಣೆಯಾದ ತಕ್ಷಣದಿಂದ ಚುರುಕುಗೊಂಡ ಕಾಂಗ್ರೆಸ್ ಶಾಸಕ ಗೋಪಾಲಕೃಷ್ಣ ಬೇಳೂರು ಬೆಂಬಲದಿಂದ ಬಿಜೆಪಿ ನಗರಸಭಾ ಸದಸ್ಯ ಶಂಕರ್ ಅಳವೆಕೋಡಿ ಅವರನ್ನು ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಂಡು ಬಿಜೆಪಿ ಸದಸ್ಯರ ಅರವಿಂದ ರಾಯ್ಕರ್ ಅವರನ್ನು ಹೈಜಾಕ್ ಮಾಡುತ್ತಿದ್ದಂತೆ ಬಿಜೆಪಿ ಎಚ್ಚೆತ್ತುಕೊಂಡು ಲೋಕಸಭಾ ಸದಸ್ಯ ಬಿವೈ ರಾಘವೇಂದ್ರ ಅವರ ಮಾರ್ಗದರ್ಶನದಲ್ಲಿ ಪಕ್ಷೇತರ ಸದಸ್ಯ ಸತೀಶ್ ಅವರನ್ನು ಬಿಜೆಪಿ ತೆಕ್ಕೆಗೆ ಪಡೆಯುವಲ್ಲಿ ಯಶಸ್ವಿಯಾಯಿತು. ತಪ್ಪಿಸಿಕೊಂಡ ಪಕ್ಷೇತರ ಸದಸ್ಯೆ ಕುಸುಮಾ ಸುಬ್ಬಣ್ಣ ಮತ್ತು ಉಷಾ ಗುರುಮೂರ್ತಿ ಅವರನ್ನು ಬಿಜೆಪಿ ಹಿಡಿತಕ್ಕೆ ತರುವಲ್ಲಿ ವಿಫಲರಾದರು. ಅವರು ಕಾಂಗ್ರೆಸ್ ಹಿಡಿತಕ್ಕೆ ಜಾರಿರುವ ಅಂಶ ತಿಳಿಯುತ್ತಿದ್ದಂತೆ ಬಿಜೆಪಿ ಇಬ್ಬರು ಸದಸ್ಯರನ್ನು ಹೊರತುಪಡಿಸಿ ಉಳಿದ ಹದಿನಾಲ್ಕು ಸದಸ್ಯರುಗಳನ್ನು ಬಿಜೆಪಿ ಪರವಾಗಿ ಗಟ್ಟಿಗೊಳಿಸುವಲ್ಲಿ ಗಮನ ಹರಿಸಿದರು. ಪಕ್ಷೇತರ ಸದಸ್ಯ ತುಕಾರಾಂ ಬಿಜೆಪಿ ಜೊತೆಗೆ ಗಟ್ಟಿಯಾಗಿ ನಿಂತರು. ಇದರಿಂದ ಸ್ವತಃ ಲೋಕಸಭಾ ಸದಸ್ಯ ಬಿವೈ ರಾಘವೇಂದ್ರ ಅವರು ಸಾಗರಕ್ಕೆ ಆಗಮಿಸಿ ತಮ್ಮ ಹಕ್ಕಿನ ಬೆಂಬಲವನ್ನು ಬಿಜೆಪಿ ಪರವಾಗಿ ನೀಡಿದ್ದರಿಂದ ಬಿಜೆಪಿ ನಗರಸಭೆ ಅಧಿಕಾರ ಹಿಡಿಯುವಲ್ಲಿ ಸಫಲವಾಯಿತು. ಕಾಂಗ್ರೆಸ್ಸಿಗೆ ಮುಖಭಂಗ. ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತದೆ ಎಂದು ಪಟಾಕಿ ಸರಮಾಲೆಯನ್ನೇ ತಂದಿಟ್ಟುಕೊಂಡಿದ್ದರು. ಆದರೆ ಕೇವಲ ಇಬ್ಬರು ಬಿಜೆಪಿ ಸದಸ್ಯರನ್ನು ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸುವಲ್ಲಿ ಮಾತ್ರ ಆಗ ಅಡ್ಡಮಾನ ಅಡ್ಡ ಮತದಾನ ಮಾಡಿಸುವಲ್ಲಿ ಯಶಸ್ವಿಯಾದರು. ಅರವಿಂದ್ ರಾಯ್ಕರ್ ಸಭೆಗೆ ಹಾಜರಾಗದೆ ಹಾಜರಾಗಿ ಅಡ್ಡ ಮತದಾನ ಮಾಡಿದ್ದರೆ ಕಾಂಗ್ರೆಸ್ ಗೆಲುವಿನ ಕನಸು ನನಸಾಗುತ್ತಿತ್ತು. ಜೊತೆಗೆ ಪಕ್ಷೇತರ ಸದಸ್ಯ ಕೈಕೊಟ್ಟಿರುವುದು ಕಾಂಗ್ರೆಸ್ನ ಗೆಲುವಿನ ಕನಸು ಕಾಮರಿ ಹೋಯಿತು. ಶಾಸಕ ಗೋಪಾಲಕೃಷ್ಣ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಕಾರ್ಗಲ್ ಪಟ್ಟಣ ಪಂಚಾಯಿತಿ ಹಾಗೂ ಹೊಸನಗರ ಪಟ್ಟಣ ಪಂಚಾಯಿತಿ ಮಾದರಿಯಲ್ಲಿ ಗೆಲುವು ಸಾಗರದಲ್ಲಿ ಸಿಗುವುದು ತೀವ್ರ ಸಿಗದೇ ಇರುವುದು ತೀವ್ರ ಮುಖಭಂಗವಾಯಿತು. ಈ ರೀತಿಯ ಅಡ್ಡ ಮತದಾನಗಳ ಇದರಿಂದ ವಿಚಲಿತರಾದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಬಿಜೆಪಿ ಕಾರ್ಯಕರ್ತರು ಘೋಷಣೆ ಮೋದಿ ಪರವಾಗಿ ಘೋಷಣೆ ಕೂಗುತ್ತಿದ್ದ ವಿರುದ್ಧವಾಗಿ ಇವರು ಕೂಡ ಕಾಂಗ್ರೆಸ್ ಪರವಾಗಿ ಘೋಷಣೆ ಕೂಗಿದರು. ಒಂದು ಹಂತದಲ್ಲಿ ಗೋಪಾಲಕೃಷ್ಣ ಅವರು ಬಿಜೆಪಿ ಸದಸ್ಯರತ್ತ ನುಗ್ಗಿ ಹೋದರು. ಆದರೆ ಪೊಲೀಸರು ಸುತ್ತುವರಿದ ಪರಿಣಾಮ ಈ ಒಂದು ಅಚಾನಕ್ ಆಗುವ ಮುಂದಿನ ದುರ್ಘಟನೆ ತಪ್ಪಿದಂತಾಯಿತು. ಒಟ್ಟಾರೆ ಸಾಗರ ನಗರಸಭೆಯ ಚುನಾವಣೆ ಅತ್ಯಂತ ರಣರಂಗವಾಗಿ ರೋಚಕ ಹಂತದಲ್ಲಿ ಅಂತಿಮವಾಗಿ ಬಿಜೆಪಿ ಅಧಿಕಾರ ಹಿಡಿಯುವಲ್ಲಿ ಸಫಲವಾಯಿತು. ಇದರಲ್ಲಿ ಸಂಸದರ ಪಾತ್ರ ಎದ್ದು ಕಾಣುತ್ತೆ.
ಗೂಂಡಾಗಿರಿಯನ್ನು ಮಾಡಿದ ಸಂಸದರಿಗೆ, ಗೂಂಡಾಗಿರಿ ಮಾಡಿದ ಸಂಸದರಿಗೆ, ಮೇಲೆ ದೌರ್ಜನ್ಯ ಎಸಗಿದ ಸಂಸದರಿಗೆ ಧಿಕ್ಕಾರ, ಧಿಕ್ಕಾರ.